Hi, hello viewers, welcome to my channel. ಇವತ್ತಿನ ಟಾಪಿಕ್, ಮೈಸೂರಿನಲ್ಲಿ ನೋಡಿದ್ದೇ ತಾಣಗಳನ್ನು ಎಷ್ಟು ಸಲ ನೋಡ್ತೀರಿ? ಈ ಸ್ಥಳಗಳಿಗೂ ಭೇಟಿ ನೀಡಿ. ಮೈಸೂರಿನಲ್ಲಿ ನೀವು ಈಗಾಗಲೇ ಸಾಕಷ್ಟು ಜನಪ್ರಿಯ ತಾಣಗಳನ್ನು ನೋಡಿದ್ದೀರಿ. ಆದರೆ ಈ ಅಪರೂಪದ ಸ್ಥಳಗಳನ್ನು ನೀವು ಎಂದಾದರೂ ಭೇಟಿ ನೀಡಿದ್ದೀರಾ? ಆ ಸ್ಥಳಗಳು ಹೀಗಿವೆ. ಮೈಸೂರಿನಲ್ಲಿ ಮೈಸೂರು ಅರಮನೆ, ಚಾಮುಂಡಿ ಬೆಟ್ಟ, GRF Fantasy Park, railway museum, Shukavana, Brindavan garden, Mysuru ಮೃಗಾಲಯ ಸೇರಿದಂತೆ ಇನ್ನೂ ಅನೇಕ ಅನೇಕ ಪ್ರವಾಸಿ ಸ್ಥಳಗಳಿವೆ. ಪ್ರತಿ ಬಾರಿ ಮೈಸೂರಿಗೆ ಹೋದಾಗ ನೀವು ಈ ಮೇಲಿನ ತಾಣಗಳನ್ನು ಸಂದರ್ಶಿಸಿರಬಹುದು. ಆದರೆ ಈ ಸ್ಥಳಗಳನ್ನು ಹೊರತುಪಡಿಸಿ ನೀವು ನೋಡಬೇಕಾಗಿರುವ ಅನೇಕ ತಾಣಗಳಿವೆ ಎಂಬುದು ನಿಮಗೆ ಗೊತ್ತೇ? ಅವುಗಳು ಯಾವುವು ಎಂಬುದನ್ನು ನೋಡೋಣ ಬನ್ನಿ. ಕಿಷ್ಕಿಂಧಾ ಮೂಲಿಕಾ ಬೋನ್ಸಾಯ್ ಗಾರ್ಡನ್. ಮೈಸೂರಿನಲ್ಲಿ ಬೃಂದಾವನ ಗಾರ್ಡನ್ ಹೊರತುಪಡಿಸಿ ಕಿಷ್ಕಿಂಧಾ ಮೂಲಿಕಾ ಬೋನ್ಸಾಯ್ ಗಾರ್ಡನ್ ಕೂಡ ಇದೆ. ಇದು ಮೈಸೂರಿನ ಅತ್ಯಂತ ಪ್ರಸಿದ್ಧ ಉದ್ಯಾನವನಗಳಲ್ಲಿ ಒಂದಾಗಿದೆ. ಇಲ್ಲಿ ನೀವು ಅನೇಕ ಬಗೆಯ ಬೋನ್ಸಾಯ್ ಸಸ್ಯಗಳನ್ನು ನೋಡುತ್ತೀರಿ. ಮೈಸೂರಿನಲ್ಲಿ ಭೇಟಿ ನೀಡಲು ಅತ್ಯಂತ ಶಾಂತಿಯುತ ಸ್ಥಳಗಳಲ್ಲಿ ಒಂದೆಂದು ಪರಿಗಣಿಸಲ್ಪಟ್ಟಿರುವ ಈ ಉದ್ಯಾನವನವು ಮಕ್ಕಳೊಂದಿಗೆ ಕಾಲ ಕಳೆಯಲು ಸೂಕ್ತವಾದ ತಾಣವಾಗಿದೆ. ನಿಮ್ಮ ಮಕ್ಕಳಿಗೆ ವೈವಿಧ್ಯಮಯ ಸಸ್ಯಗಳನ್ನು ಪರಿಚಯಿಸಲು ಇಲ್ಲಿಗೆ ಒಮ್ಮೆ ಭೇಟಿ ನೀಡಿ. ಮೈಸೂರಿನಂತಹ ಅರಮನೆ ನಗರದಲ್ಲಿ ಕೆರೆಯಲ್ಲಿ ಕಾಲ ಕಳೆಯಲು ಕಾರಂಜಿ ಕೆರೆಗೆ ಹೋಗಿ. ಇದು ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿದ್ದು, ಇದನ್ನು ಮೈಸೂರಿನ ರಾಜರೊಬ್ಬರು ನಿರ್ಮಿಸಿದ್ದರು ಎನ್ನಲಾಗಿದೆ. ಸುಮಾರು 90 ಎಕರೆಗಳ ಒಟ್ಟು ವಿಸ್ತೀರ್ಣವನ್ನು ಹೊಂದಿರುವ ಕರ್ನಾಟಕದ ರಾಜ್ಯದ ಅತ್ಯಂತ ದೊಡ್ಡ ಸರೋವರವಾಗಿದೆ. ಈ ಆಹ್ಲಾದಕರವಾದ ಸರೋವರವನ್ನು ವಿಭಿನ್ನ ಪಕ್ಷಿಗಳನ್ನು ಕಣ್ತುಂಬಿಕೊಳ್ಳಬಹುದು. ಬೆಂಗಳೂರಿನ ವಂಡರ್ಲಾದಂತೆ ರೋಮಾಂಚಕ ಅನುಭವವನ್ನು ನೀಡುವ ಈ GRS fantasy park ನಿಜಕ್ಕೂ ಭೇಟಿ ನೀಡಬೇಕಾದ ಆಕರ್ಷಣೆಯಾದ ಸ್ಥಳವಾಗಿದೆ. ಹಲವಾರು ಭೂಮಿ ಮತ್ತು ನೀರಿನ ಸವಾರಿಗಳೊಂದಿಗೆ ಥ್ರಿಲ್ ಅನ್ವೇಷಕರಿಗೆ ಆಹ್ವಾನಿಸುತ್ತಿದೆ. ಇದು ಖಂಡಿತವಾಗಿಯೂ ಮಕ್ಕಳನ್ನು ಪ್ರಚೋದಿಸುವ ಮತ್ತು ಅವರ ಸಾಹಸ ಮಟ್ಟವನ್ನು ಸಂತೋಷದಿಂದ ಪೂರೈಸುವ ಕೇಂದ್ರವಾಗಿದೆ. ಮೈಸೂರಿನಂತಹ ನಗರದಲ್ಲಿ ಕುಟುಂಬದೊಂದಿಗೆ ಪಿಕ್ನಿಕ್ ಮಾಡಲು ಇದು ಒಂದು ಬೆಸ್ಟ್ ಆಯ್ಕೆಯಾಗಿದೆ. ನೀವು ಕೂಡ ನಿಮ್ಮ ಕುಟುಂಬದೊಂದಿಗೆ ಈ ಸ್ಥಳಗಳನ್ನು ಭೇಟಿ ನೀಡಿ.